Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಗೋಕುಲಾಷ್ಟಮಿ ಹಬ್ಬಕ್ಕೆ ಏನೆಲ್ಲ ರೆಸಿಪಿ ಮಾಡ್ತೀನಿ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ಇಳಕಲ್ ಸೀರೆ ತುಂಬ ಚೆನ್ನಾಗಿ ಸಿಗ್ತಾವೆ ಫ್ರೆಂಡ್ಸ್. ಎಷ್ಟು ರೇಟಿಗೆ ಬೇಕಾದ್ರೂ ಸಿಗ್ತಾವೆ, ತುಂಬ ಕ್ವಾಲಿಟಿ ಚೆನ್ನಾಗಿರುತ್ತೆ. ಹಂಗಾಗಿ ಇಲ್ಲಿ ತುಂಬ ಫೇಮಸ್ ನೋಡಿ. 15ರಿಂದ 20 ನಿಮಿಷ ನಾವು ಅಕ್ಕಿ ನೆನೆಯಾಕಿಬಿಟ್ಟು ನಾವು Chakli ರೆಡಿ ಮಾಡ್ಬೋದು ನೋಡಿ ಫ್ರೆಂಡ್ಸ್. ಟೈಮ್ ಏನು ಜಾಸ್ತಿ ತೊಗೊಲ್ಲ. ಹಂಗಾಗಿ ನಾನು ಇವಾಗ ನೆನೆಯೋಕೆ ಹಾಕ್ಬಿಟ್ಟು ರುಬ್ಬಿಟ್ಟು ಮತ್ತು ಪುಟಾಣಿ ಮತ್ತು ಅದಕ್ಕೊಂದು ಸ್ವಲ್ಪ ಜೀರಿಗೆ, ಕರಿಬೇವು ಎಲ್ಲನ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ನಾನು ಈ ಥರ ಅಕ್ಕಿ ಹಿಟ್ಟನ್ನ ಕಲಸ್ಬಿಟ್ಟು ಈ ಥರ Chakli ಹಾಕತ್ತೀನಿ ರೀ. ಗೋಕುಲಾಷ್ಟಮಿ ಹಾಗೆ ಕೃಷ್ಣಗ ನೈವೇದ್ಯಕ್ಕಂತಂದ್ಬಿಟ್ಟು ನಾನು ಈ ಥರ ರೆಡಿ ಮಾಡಿಕೊಂಡು ಇವಾಗ Chakli ಬಿಡಾಕತ್ತೀನಿ ರೀ ಎಣ್ಣೆಯಲ್ಲಿ. ನೋಡಿರಿ ಎಷ್ಟು ಚೆನ್ನಾಗಿ ತುಂಬ ಮಸ್ತಾಗಿ ಬಂದಾವ್ರಿ. ನಿಮ್ಗೆ ಈ ರೆಸಿಪಿದು ಯಾವ ಥರ ಮಾಡೋದು ಅಂತಂದು ಅನ್ನೋದು ನನಗೆ ಕಮೆಂಟ್ಸಲ್ಲಿ ನೀವು ತಿಳಿಸಿದರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಇವಾಗ ಹೇಳಕತ್ತೀನಿ ನೋಡಿರಿ, ತುಂಬ ಮಸ್ತ್ ಆಗ್ಯಾವ್ರಿ. ಹಂಗಾಗಿ ಇವಾಗ Kadubu ಕೂಡ ಮಾಡಕತ್ತೀನಿ ರೀ ನಾನು. ನಾ ಏನು ಶೇರ್ ಮಾಡಿಲ್ಲ ಯಾವ ಥರ ಅನ್ನೋದು. ಬೇಕಾಗಿತ್ತಂದರೆ ನಾನು ಕರ್ಜಿಕಾಯಿ ಯಾವ ಥರ ಅನ್ನೋದು ಕೂಡ ನಿಮ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಬಿಟ್ಟು ಇವಾಗ ನಾನೇನು ಜಾಸ್ತಿ ತೋರಿಸ್ತಾ ಇಲ್ಲ. ನಾನು ಕೃಷ್ಣ ನೈವೇದ್ಯಕ್ಕೆ ಮಾಡಬೇಕಲ್ಲ, ಹಂಗಾಗಿಬಿಟ್ಟು ನಾನು ಇವಾಗ ಮಾಡ್ಕೋತಾ ಇದ್ದೀನಿ. ಪಟ ಪಟ ಮಾಡ್ಕೊಂಬಿಟ್ಟು ರೆಡಿ ಮಾಡಿದ್ರಾಯ್ತು ಅಂದ್ಬಿಟ್ಟು ನಾನು ಇವಾಗ ಮಾಡ್ತಾಯಿದ್ದೀನಿ ನೋಡಿ. ಎಲೆಯನ್ನು ನಾವು ತೀಡಬೇಕು, ಸಣ್ಣ ಉಳ್ಳೆ ಮಾಡ್ದಂಗೆ ಮಾಡಿಬಿಟ್ಟು ಎಲೆ ಉದ್ದಕ್ಕೆ ತೀಡಿಬಿಟ್ಟು ಏನು ಮಾಡಬೇಕು, ಅದಕ್ಕೆ ಮಾಡಿರುವಂಥ ಪೌಡ್ರ್ ಏನಿರುತ್ತಲ್ಲ ಫ್ರೆಂಡ್ಸ್, ಅದ್ರೊಳಗೆ ತುಂಬಿಟ್ಟು ಪ್ರೆಸ್ ಮಾಡಿ ನಾವು ಎಣ್ಣೆಯಲ್ಲಿ ಕರೆದ್ರೆ ಕರ್ಜಿಕಾಯಿ Kadubu ರೆಡಿ ಆಯ್ತು ನೋಡಿರಿ. ನಮ್ಮ ಗೋಕುಲಾಷ್ಟಮಿ ದಿನ ಕೃಷ್ಣ ಜನ್ಮಾಷ್ಟಮಿ ಇರುತ್ತಲ್ಲ ಫ್ರೆಂಡ್ಸ್, ಅವತ್ತಿನ ಮಾರನೇ ದಿನವೇ ನನ್ನ ತವರು ಮನೆಯಲ್ಲಿ ಜಾತ್ರೆ ನಡೆಯುತ್ತೆ. ಅಂದ್ರೆ ಗೋಕುಲಾಷ್ಟಮಿ ಮಾರನೇ ದಿನವೇ ಜಾತ್ರೆ ನಡೆಯುತ್ತೆ ಫ್ರೆಂಡ್ಸ್. ಹಂಗಾಗಿಬಿಟ್ಟು ತುಂಬ ಪ್ರಸಿದ್ಧವಾದ ದೇವಸ್ಥಾನ ಇದು ಕೂಡ. ತಿರುಪತಿಗೆ ಹತ್ರವಾದಂಥ ದೇವಸ್ಥಾನ ಇದು. ಇಲ್ಲಿಂದನೇ ಸುರಪುರದಿಂದ ಏನು ಪೂಜೆ ಪುನಸ್ಕಾರ ಏನು ಆಗಬೇಕು ಎಲ್ಲನೂ ಅಲ್ಲಿ ತಿರುಪತಿಯಲ್ಲಿ ಒಂದು ತೋಟನ ಇದೆ ಅಂತ ಫ್ರೆಂಡ್ಸ್. ಏನಂದರೆ ಸುರಪುರದ ತೋಟ, ಹೂವಿನ ತೋಟ ಅಂದ್ಬಿಟ್ಟು ಅಲ್ಲಿಂದನೇ ಹೂವನ್ನು ತೊಗೊಂಡ್ಬಿಟ್ಟು ತಿರುಪತಿ ತಿಮ್ಮಪ್ಪನಿಗೆ ಏರಿಸ್ತಾರೆ. ಅಲ್ಲಿಂದನೇ ಸುರಪುರದ ಹೂವನ್ನೇ ಫಸ್ಟ್ ಪೂಜೆಗೆ ಅಂತಂದು ಹೇಳ್ಬಿಟ್ಟು ಈ ಥರ ಆಚರಣೆ ಮಾಡ್ತಾರೆ ಫ್ರೆಂಡ್ಸ್. ಹಂಗಾಗಿ ತುಂಬ ಪ್ರಾಮುಖ್ಯತೆಯನ್ನು ಹೊಂದಿದೆ ಸುರಪುರದಲ್ಲಿ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಫ್ರೆಂಡ್ಸ್. ಹಂಗೆ ಪ್ರಸಿದ್ಧಿಯಾಗಿದೆ ಅದು. ಅದಕ್ಕೋಸ್ಕರ ನಾವು ಅಮ್ಮನ ತವ್ರ ಮನೆಯಲ್ಲೇ ಇದ್ದೀನಿ ನಾನು. ಹಂಗಾಗಿಬಿಟ್ಟು ನಾನು ಇವಾಗ ಅವರು ಊರಲ್ಲೇ ಇದ್ಬಿಟ್ಟು ಅವ್ರದ್ದು ಜಾತ್ರೆಗೆ ನಾನು ಪೂಜೆ ಮಾಡಲಿಲ್ಲ ಅಂತಂದರೆ ಹೇಗೆ ಅಂದ್ಬಿಟ್ಟು ನಾನಿವಾಗ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಶೇರ್ ಮಾಡಕತ್ತೀನಿ ಹೀಗೆ. ಮತ್ತು ಶುಕ್ರವಾರದ ಶ್ರಾವಣ ಮಾಸದ ಕೊನೆಯ ಶುಕ್ರವಾರ ಅಲ್ಲ ಫ್ರೆಂಡ್ಸ್, ಹಂಗಾಗಿಬಿಟ್ಟು ಇಲ್ಲಿ ಇಳಕಲ್ ಸೀರೆ ತುಂಬ ಫೇಮಸ್ ಈ ಅಂಗಡಿಯಲ್ಲಿ. ಹಂಗಾಗಿಬಿಟ್ಟು ನಾನು ಅಮ್ಮ ಬಂದಿದ್ವಿ ತೊಗೊಳಕ್ಕೆ ಅಂದ್ಬಿಟ್ಟು. ನಾವು ಇವಾಗ ನೋಡ್ತಾ ಇದ್ವಿ, ಒಂದ್ರಕ್ಕಿಂತ ಒಂದು ಟಾಪ್ ಅದಾವ, ಯಾವ್ದು ತೊಗೊಳ್ಳಿ ಯಾವುದಿಲ್ಲ ಅನ್ನೋದು ತುಂಬಾ ಕಲರ್ಫುಲ್ಲಾಗಿ ಚೆನ್ನಾಗಿ ಅದಾವ. ಹಂಗಾಗ್ಬಿಟ್ಟು ಅಮ್ಮಗಂದ್ರೆ ಏನು ಎರಡು ತೊಗೊಳ್ಬೇಕು ಅನ್ನೋದು ಆಸೆ ತುಂಬಾ ಇತ್ತು. ಹಾಗಾಗಿ ಇವಾಗ ತೊಗೊಳಕ್ಕಾಗಲೇ ಇಲ್ಲ. ಈಗ ಒಂದು ಕಲರ್ ಚಾಯ್ಸ್ ಮಾಡಿದ್ವಿ ನಾವು, ಪಿಂಕ್ ಕಲರ್ ಇತ್ತು, ಅದನ್ನು ತೊಗೊಂಡೀವಿ ಇಳಕಲ್ ಸೀರೆ. ಅದ್ರ ರೇಟ್ ಬಂದು 4000 ಅಂತ ಹೇಳ್ಯಾರ. ಅದಕ್ಕೂ ಹೆಚ್ಚಿಗೆ 10, 15,000, 20,000 ಎಷ್ಟು ಹೆಂಗೆ ನಾವು ಸೀರೆ ಬೇಕಂತೀವಿ ಆ ಕ್ವಾಲಿಟಿ ತನಕ ರೇಟ್ ಅದ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಇಲ್ಲಿ ತುಂಬಾ ಫೇಮಸ್, ತುಂಬ ಕಡೆಯಿಂದನೂ ಬಂದು ಕೂಡ ಇಲ್ಲಿ ತೊಗೊಂಡು ಹೋಗ್ತಾರೆ. ಈ ಅಂಗಡಿಯಲ್ಲಿ ತುಂಬ ಫೇಮಸ್ ಅದ. ಹಾಗಾಗಿಬಿಟ್ಟು ಮಾರ್ಕೆಟ್ ಒಳಗದ ಇದು, ಭೀಮ್ಜಿ ಅಂಗಡಿ ಅಂದ್ಬಿಟ್ಟು ಫ್ರೆಂಡ್ಸ್. ಹಂಗಾಗಿ ತುಂಬ ಚೆನ್ನಾಗಿ ಅದಾವ. ಹಾಗಾಗಿ ನಾವು ಕೂಡ ತೊಗೊಂಡ್ವಿ ಫ್ರೆಂಡ್ಸ್. ಅಮ್ಮ ತೊಗೊಂಡು, ನಾನು ಅಮ್ಮ ಹೋಗಿದ್ವಲ್ಲ, ಒಂದು ಸೀರೆ ಚಾಯ್ಸ್ ಮಾಡಿ ತೊಗೊಂತೀವಿ. ಹಾಗೆ ಜಾತ್ರೆ ಅಲ್ಲ ಫ್ರೆಂಡ್ಸ್, ಹಂಗಾಗಿಬಿಟ್ಟು ಇಲ್ಲಿ ಜೀಕ ಹಾಕ್ಯಾರ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದನ್ನು ಕೂಡ ನನ್ನ ಮಗ ಅಲ್ಲೇ ಅಂಗಡಿಯಲ್ಲೇ ಕುಂತರೆ ಸಮೀಪನೇ ಕಾಣಿಸುತ್ತೆ, ವಿಡಿಯೋ ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ.